Hi guys, welcome back to our YouTube channel. Chessy, ನೀನು ಹೇಳು ಹಾಯ್ ಅನ್ನು. ಹಾಯ್ ಗಾಯ್ಸ್, ನಾಷ್ಟ ಆಯ್ತಾ ಗೈಸ್? ಇವತ್ತು ನಾನು ಪುನಃ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಹೇಳಿದ್ನಲ್ಲ ನಿಮಗೆ, ಇನ್ನೂ ಶಾಪಿಂಗ್ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಮಾಡಿರೋದು, ಇನ್ನು ಮಿಕ್ಕಿದ್ದೆಲ್ಲ ಮಾಡಬೇಕು ಅಂತ. ಅದಕ್ಕೆ ಇವತ್ತು ನಾನು ನಮ್ಮ ನಾದ್ನಿ ಅನಿತಾ ಇಬ್ಬರು ಹೋಗ್ತಾ ಇದ್ದೀವಿ. ಜೊತೆಗೆ ಇವಳನ್ನ ಎತ್ಕೊಂಡು ಹೋಗ್ತಾ ಇದ್ದೀವಿ. ನೋಡಬೇಕು ಗೈಸ್, ಶಾಪಿಂಗ್ ಮಾಡೋಕೆ ಬಿಡ್ತಾಳೆ ಇಲ್ಲ ಅಂತ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಹೋದಾಗ ಅವ್ರ ಪಪ್ಪ ಇದ್ರು, ವೀಕೆಂಡ್ ಹೋಗಿದ್ದೆ. ಬಟ್ ಇವತ್ತು ವೀಕ್ ಡೇಸಲ್ಲಿ ಹೋಗ್ತಾ ಇದೀವಿ. ನೋಡೋಣ ಬನ್ನಿ, ಶಾಪಿಂಗ್ ಮಾಡಕ್ ಬಿಡ್ತಾಳೆ ಇಲ್ವಾ ಅಂತ. ಇವತ್ತಾದ್ರೂ ಫಿಕ್ಸ್ ಆಗೋಗಿದ್ದೀನಿ, ಏನು ಪೆಂಡಿಂಗ್ ಇಟ್ಕೊಂಡ್ ಬರ್ಬಾರ್ದು, ಎಲ್ಲ ಫಿನಿಶ್ ಮಾಡ್ಕೊಂಡ್ ಬರ್ಬೇಕು ಅಂತ. ನೋಡೋಣ, ನಮ್ ಚೆಸ್ಸಿ ಕೋಆಪರೇಟ್ ಮಾಡಿದ್ರೆ ಎಲ್ಲ ಆಗುತ್ತೆ. ಮಾಡ್ತೀಯಮ್ಮ? ಮಾಡ್ತೀಯಾ? ಸೈಲೆಂಟ್ ಆಗಿರ್ತೀಯ? ಮಮ್ಮಿ ಶಾಪಿಂಗ್ ಮಾಡ್ಕೊಳಕ್ ಬಿಡ್ತೀಯಾ? ಓಕೆ ಡನ್ ಅಂತೇಳ ಅವ್ರಿಗೆ. ಡನ್. ಬನ್ನಿ ಗೈಸ್, ಅಲ್ಲಿ ಸಿಗ್ತೀನಿ. ಶಾಪಿಂಗ್ ಬಸ್ಸಲ್ಲಿ ಹೋಗ್ತಾ ಇದೀವಿ ಅಂತೇಳು. ಬಸ್ಸಲ್ಲಿ ಹೋಗ್ತಾ ಇದೀವಿ, ಶಾಪಿಂಗ್ ಬಸ್ಸಲ್ಲಿ ಅಂತೇಳು. ಜೋರಾಗಿ ಜೋರಾಗಿ ಹೇಳ್ಬೇಕು, ಕೇಳಿಸಲ್ಲ ಅವ್ರಿಗೆಲ್ಲ. ಚಿಕ್ಕಪೇಟೆಗೆ ಬಂದ್ವಿ ಗಾಯ್ಸ್. ನೋಡಿ, ನಮ್ ನಾದ್ನಿ ಅಶ್ವಿನಿ ಬರ್ತಾ ಇದಾರೆ ಹಿಂದೆ. ಇವತ್ತೆಲ್ಲ ನಮ್ಮ ಅಶ್ವಿನಿ ನಮ್ ನಾದ್ನಿನೇ ಎತ್ಕೋಬೇಕು ನನ್ ಮಗಳನ್ನ. ಫಸ್ಟ್ ಶಾಪಿಂಗ್ ಚೆಸ್ಸಿ ಇದು. ಓಕೆನಾ ಇದು?
ಪಾಪುಗ್ ಬಟ್ಟೆ ಎಲ್ಲ ತಗೊಂಡ್ವಿ ನೋಡಿ. ಮೇನ್ ರೋಡ್ಗೆ ಬಂದಿದೀವಿ. ವೀಕೆಂಡ್ಗಿಂತ ಕಂಪೇರ್ ಮಾಡಿದ್ರೆ ಇವತ್ತು ಕ್ರೌಡ್ ಸ್ವಲ್ಪ ಕಮ್ಮಿ ಇದೆ ನೋಡಿ. ತುಂಬಾ ಕಡಿಮೆ ಜನ ಇದ್ದಾರೆ ಇವತ್ತು. ಅದಕ್ಕೆ ವೀಕ್ ಡೇಸ್ ಅಲ್ಲಿ ಬಂದ್ರೆ ಚೆನ್ನಾಗಿ ಶಾಪಿಂಗ್ ಮಾಡ್ಬೋದು ನೋಡಿ. ಎಲ್ಲ ಅಂಗಡಿಯಲ್ಲೂ ಫ್ರೀ ಫ್ರೀ ಫ್ರೀ. ನಮ್ ಚೆಸ್ಸಿ ಎಲಿಫೆಂಟ್ ನೋಡಿ ತುಂಬಾ ಹ್ಯಾಪಿ ಆಗಿದ್ದಾಳೆ ಫ್ರೆಂಡ್ಸ್. ಮತ್ತೆ ಸುದರ್ಶನ್ಗೆ ಇವತ್ತು ನಮ್ಮ ಅನಿತಾ ಮತ್ತೆ ಸ್ಯಾರಿ ತಗೋಬೇಕಂತೆ. ಸೊ ಅದಕ್ಕೆ ಮತ್ತೆ ಸುದರ್ಶನ್ಗೆ ಬರ್ತಾ ಇದೀವಿ. ಸುದರ್ಶನ್ ಸಿಲ್ಕ್ಸ್ ಅಲ್ಲಿ ನೋಡಿ ಫ್ರೆಂಡ್ಸ್, ಇಷ್ಟೊಂದ್ ಜನ ಇದ್ದಾರೆ. ವೀಕ್ ಡೇಸ್ ಅಲ್ಲಿ ಬಂದ್ರು ಒಂದೇ ಕ್ರೌಡೆ, ವೀಕೆಂಡ್ ಅಲ್ಲಿ ಬಂದ್ರು ಒಂದೇ ಕ್ರೌಡೆ. ಇಲ್ಲಿ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಎಲ್ಲೋದ್ಲು ಕಳ್ಳಿ? Chessy, where are you? ಕಳ್ಳಿ ಚೆಸ್ಸಿ ಸಿಕ್ಬಿಟ್ಲು. ಏನ್ ಮಾಡ್ತಾ ಇದ್ಯಾ?
ಗೈಸ್, ಚಿಕ್ಕಪೇಟೆಗೆ ಹೋಗಿದ್ದೀವಿ ಅಂತ ಹೇಳಿದ್ನಲ್ಲ ಬೆಳಗ್ಗೆ, ಬಟ್ ಅಲ್ಲಿ ವಿಡಿಯೋ ಎಲ್ಲ ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ. ಪಾಪನ್ ಬೇರೆ ಎತ್ಕೊಂಡು ಹೋಗಿದ್ವಾ, ಅಷ್ಟು ಕಂಫರ್ಟಬಲ್ ಅನಿಸ್ಲಿಲ್ಲ ವಿಡಿಯೋ ಕಂಟಿನ್ಯೂ ಮಾಡಕ್ಕೆ. ಅದಕ್ಕೆ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ಬಿಟ್ವಿ ಗೈಸ್. ಏನು ಪೆಂಡಿಂಗ್ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬ ಶಾಪಿಂಗ್ ಎಲ್ಲ ಮುಗೀತ್ ಅನ್ಸುತ್ತೆ. ಆ ಬನ್ನಿ, ಏನೆಲ್ಲ ತಗೊಂಡ್ಬಂದಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ ಗೈಸ್, ಏನೆಲ್ಲ ತಂದಿದ್ದೀನಿ ಅಂತ. ತೋರಿಸ್ಲಿಲ್ಲ, ಪರವಾಗಿಲ್ಲ. ಫಸ್ಟ್ ಬ್ಲೌಸ್ ಪೀಸ್, ಮನೆಗ್ ಬರೋ ಮುತ್ತೈದೆಯರಿಗೆ ಕೊಡಕ್ಕೆ ಬ್ಲೌಸ್ ಪೀಸ್ ತಗೊಂಡೆ. ಚೆನ್ನಾಗಿದೆ ಗೈಸ್ ಇದು ಎಲ್ಲ, ನನ್ಗೆ ಯಾಕೋ ಇಷ್ಟ ಆಯ್ತು, ತಗೊಂಡೆ. ನಾನು ಇಯರ್ ಇಯರ್ ಕೊಡ್ತೀನಿ ಗೈಸ್ ಬ್ಲೌಸ್ ಪೀಸು. ನೋಡಿ, ಒನ್ ಮೀಟರ್ ಇದೆ ಕ್ಲಾತ್ ಇದು, ಅದಕ್ಕೆ ತಗೊಂಡೆ. ಅಕಸ್ಮಾತ್ ನಾವು ಕೊಟ್ರು ಅವರು ಹೊಲ್ಸ್ಕೊಳಕ್ಕೂ ಚೆನ್ನಾಗಿರುತ್ತೆ. ಅಕಸ್ಮಾತ್ ಕೆಲವರು ಹೊಲಿಸ್ತಾರೆ, ಕೆಲವರು ಹೊಲ್ಸಲ್ಲ, ಬಟ್ ಯೂಸ್ ಆಗ್ಲಿ ಅಂತಾನೆ ಕೊಡೋದು. ನೆಕ್ಸ್ಟ್ ಬ್ಯಾಂಗಲ್ಸು, ನಾನು ಯಾವಾಗ್ಲೂ ಬಂಡಲ್ ಬಂಡಲ್ಲೇ ತರೋದು ಬ್ಯಾಂಗಲ್ಸು, ಲೂಸ್ ತರಲ್ಲ. ಇದು ಬಂದ್ಬಿಟ್ಟು ಗ್ರೀನ್ ಕಲರು, ಎಲ್ಲಿ ಓಪನ್ ಮಾಡೋದು ನೋಡಿ, ಡಾರ್ಕ್ ಗ್ರೀನ್ ಕಲರ್ ಇದು, ಬಾಟಲ್ ಗ್ರೀನ್ ಕಲರ್ ಡಾರ್ಕ್. ಈ ಗಟ್ಟಿ ಬಳೆ ಅಂತಾರಲ್ಲ, ಆ ಬಳೆ ತಗೊಂಡಿದೀನಿ, ಚೆನ್ನಾಗಿರುತ್ತೆ ಅಂತ. ಇದು ಒಂದ್ ಬಂಡಲ್ ತಗೊಂಡಿದೀನಿ ಗೈಸ್. ಇದ್ರ ಪ್ರೈಸ್ ಬಂದ್ಬಿಟ್ಟು ಟೂ ಹಂಡ್ರೆಡ್, ಇದ್ರ ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್. ನೆಕ್ಸ್ಟ್ ಇದು ನಮ್ ಬಂಗಾರಿಗೆ, ನಮ್ ಚೆಸ್ಸಿಗೆ ಡ್ರೆಸ್ ತಗೊಂಡೆ. ಟ್ರೆಡಿಷನಲ್ ಇತ್ತು ಆಲ್ರೆಡಿ, ಹೊಲ್ಸಿದೀನಿ ಹಬ್ಬಕ್ಕಂತಾನೆ ಲಂಗ ಬ್ಲೌಸು. ವೆಸ್ಟರ್ನ್ ವೇರ್ ಇರ್ಲಿಲ್ಲ, ಅದಕ್ಕೆ ಒಂದು ಎರಡ್ ಜೊತೆ ತಗೊಂಡೆ. ನೋಡಿ ಗೈಸ್, ಇನ್ನು ಪ್ಯಾಕೆಟ್ ಬಂದಿದೆ. ಸಿಂಗಲ್ ಪೀಸ್ ಇದು, ಒನ್ ಪೀಸ್ ಅಂತಾರಲ್ಲ ಅದು, ತುಂಬಾ ಚೆನ್ನಾಗಿತ್ತು, ಅದಕ್ಕೆ ಇದೊಂದು ತಗೊಂಡೆ. ನೆಕ್ಸ್ಟ್ ಇದೊಂದು ತಗೊಂಡೆ, ಇದು ಟೂ ಪೀಸ್ ಸೆಟ್, ಬಟ್ ಇದು ತುಂಬಾ ಇಷ್ಟ ಆಯ್ತು ನನಗೆ. ನೋಡಿ ಗೈಸ್, ತುಂಬಾ ಚೆನ್ನಾಗಿತ್ತು, ಎರಡು ತುಂಬಾ ಚೆನ್ನಾಗಿ ಇಷ್ಟ ಆಯ್ತು. ನೋಡಿ ಎಷ್ಟ್ ಚೆನ್ನಾಗಿದ್ಯೋ. ಎರಡು ಸಿಂಗಲ್ ಪೀಸ್ಗಳೇ ತಗೊಂಡು ವೆಸ್ಟರ್ನ್ ವೇರ್ ಅಲ್ಲಿ. ಟ್ರೆಡಿಷನಲ್ ಬೇಜಾನ್ ಇದೆ ಗೈಸ್. ನಾನೆಲ್ಲ ಹೊಲಿಸ್ತಾನೆ ಇರ್ತೀನಿ, ಅವ್ನ ಲಂಗ ಬ್ಲೌಸ್, ರೆಡಿಮೇಡ್ ಲಂಗ ಬ್ಲೌಸ್ ತರಿಸ್ತಾ ಇರ್ತೀನಿ, ಅದಕ್ಕೆ ಈ ತರನು ಇರ್ಲಿ ಅಂತ ತಗೊಬಂದೆ.
ಗೈಸ್, ಇದು ತಾಂಬೂಲ ಕವರು. ತಾಂಬೂಲ ಹಾಕೊಡಕ್ಕೆ ಬರೀ ಅರ್ಶಿನ ಕುಂಕುಮ ತೆಂಗಿನಕಾಯಿ ಬ್ಲೌಸ್ ಪೀಸ್ ಎಲ್ಲ ಕೊಟ್ಬಿಟ್ರೆ ಪಾಪ ಕೈಯಲ್ಲಿ ಇಟ್ಕೊಂಡು ಹೋಗಕ್ಕಾಗಲ್ಲ. ಅದಕ್ಕೆ ನಾನು ಯಾವಾಗ್ಲೂ ತಾಂಬೂಲ ಬ್ಯಾಗು ಕೊಡ್ತೀನಿ. ಲಾಸ್ಟ್ ಇಯರ್ ತಂದಿದ್ದು ಖಾಲಿ ಆಗಿತ್ತು, ಅದಕ್ಕೆ ಮತ್ತೆ ಇವತ್ತು ಒಂದು ಬಂಡಲ್ ತಗೊಂಬಂದೆ. ಫಿಫ್ಟಿ ಪೀಸಸ್ ಇರುತ್ತೆ ಬಂಡಲಲ್ಲಿ. ಇದೊಂದು ತಗೊಂಬಂದೆ. ನೆಕ್ಸ್ಟ್ ಈ ತೋಮಲ್ ಅಂತ ತಗೊಂಬಂದೆ. ನಂಗೆ ತುಂಬಾ ಇಷ್ಟ ಆಯ್ತು, ತಗೋಬರ್ಬೇಕು ತಗೋಬರ್ಬೇಕಂತ ಗ್ರೀನ್ ಕಲರ್ ತಗೊಂಡಿದ್ದೀನಿ. ಇಲ್ಲಿ ದಾರ ಎಲ್ಲ ಕಟ್ಟಿದ್ದಾರೆ, ಬಿಚ್ಚಕ್ಕಾಗುತ್ತೋ ನೋಡಿ ಗೈಸ್. ಹಾ ಬಿಚ್ಚಕ್ಕಾಗಲ್ಲ, ಹಿಂಗೆ ನೋಡ್ಬಿಡಿ. ನೋಡಿ ಚೆನ್ನಾಗಿದೆ ಅಲ್ಲ, ನನಗೆ ಇಷ್ಟ ಆಗ್ತಾ ಇತ್ತು ತಗೋಬೇಕು ಅಂತ ತಗೊಂಬಂದೆ. ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂತಾನೆ ನೋಡ್ರಿ. ಹ್ಮ್ ಈ ಬೆಲ್ಟ್ ಬಂದ್ಬಿಟ್ಟು ನಮ್ ಚೆಸ್ಸಿಮ ಡ್ರೆಸ್ ಮರ್ತೋಗಿದ್ದೀನಿ ನಿಮ್ಗೆ ತೋರ್ಸೋದು. ನೆಕ್ಸ್ಟ್ ಬಂದ್ಬಿಟ್ಟು ಗೈಸ್ ಇನ್ನೊಂದ್ ಸ್ಯಾರಿ ಪರ್ಚೇಸ್ ಮಾಡಿದೆ ಇವತ್ತು. ನೋಡಿ ಗೈಸ್ ಹೇಗಿದೆ ಅಂತ. ಫಸ್ಟ್ ಟೈಮ್ ಈ ಕಲರ್ ಟ್ರೈ ಮಾಡ್ತಾ ಇದ್ದೀನಿ. Orange with dark Rani pink colour. ನೋಡ್ಬೇಕು ಹೇಗಿರುತ್ತೆ ಅಂತ. ಚೆನ್ನಾಗಿದ್ಯಾ? ನನ್ನ ಹತ್ರ ಈ ಕಲರ್ ಅಸಲಿಲ್ಲ, ನನ್ನ ವಾರ್ಡ್ರೋಬ್ ಅಲ್ಲೇ ಈ ಕಲರ್ ಇಲ್ಲ. ರೇಷ್ಮೆ ಸೀರೆಯಲ್ಲಿ, ವರ್ಕ್ ಸ್ಯಾರೀಸ್ ಅಲ್ಲಿ, ಪೂನಂ ಸ್ಯಾರೀಸ್ ಅಲ್ಲಿ ಕಲರೇ ಇಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ, ನೋಡೋಣ ಹೇಗಿರುತ್ತೆ ಅಂತ ಉಟ್ಕೊಂಡ್ಮೇಲೆ ಗೊತ್ತಾಗುತ್ತೆ. ಇದು ಬಂದ್ಬಿಟ್ಟು ಕ್ಲಾತ್ ಜಾರ್ಜೆಟ್ ಕ್ಲಾತ್, ತುಂಬಾ ಚೆನ್ನಾಗಿದೆ ಕ್ಲಾತ್. ಇದು ನೋಡಿ ಮೇಲೆ ದೊಡ್ಡ ಬಾರ್ಡರು, ನನ್ ಮೇಲೆ ಚಿಕ್ಕ ಬಾರ್ಡರು, ಕೆಳಗಡೆ ದೊಡ್ಡ ಬಾರ್ಡರು. ಬ್ಲೌಸ್ ಬಂದ್ಬಿಟ್ಟು ಪಿಂಕೆ ಬಂದಿದೆ ಗೈಸ್ ನೋಡಿ, ಸೇಮ್ ಚೆಕ್ಸ್ ಅಲ್ಲಿ ಪಿಂಕೆ ಬಂದಿದೆ ನೋಡಿ. ಇದಕ್ಕೆ ವರ್ಕ್ ಮಾಡಿಸೋದ ಅವಶ್ಯಕತೆ ಏನಿಲ್ಲ, ಸೇಮ್ ನಾರ್ಮಲ್ ಬ್ಲೌಸ್ ತರ ಸ್ಟಿಚ್ ಮಾಡ್ಕೋಬಹುದು. ಇಷ್ಟ ಆಯ್ತು. ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿದೆ ಗೈಸ್ ನೋಡಿ, ಎಷ್ಟು ಫಾಲಿ ಆಗಿದೆ. ಉಟ್ಕೊಂಡ್ರು ಉಟ್ಕೊಂಡಂಗೆ ಇರಲ್ಲ, ಅಷ್ಟು ಚೆನ್ನಾಗಿತ್ತು. ಅದಕ್ಕೆ ನೋಡೋಣ ಈ ಕಲರ್ ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತಗೊಂಡ್ಬಿಟ್ಟೆ ಗೈಸ್. ಇದು blue colour bangles, velvet bangles, ನಮ್ಮ ಮೌನುಷಗೆ ಸ್ಯಾರಿ ಮ್ಯಾಚಿಂಗ್ ತಗೊಬಂದೆ. ಮತ್ತೆ ಇದು ಕಾಂಪ್ಯಾಕ್ಟ್, ಈ ಶೇಡ್ ಬಂದು ನಂದು, ಈ ಶೇಡ್ ಬಂದು ಮೌನುಷಗೆ, ಇಬ್ಬರಿಗೂ ತಗೊಂಬಂದೆ. ಅವಳದು ಖಾಲಿ ಆಗಿತ್ತು ಕಾಂಪ್ಯಾಕ್ಟ್, ನಂದು ಖಾಲಿ ಆಗಿತ್ತು, ಅದಕ್ಕೆ ನಂದೊಂದು ಶೇಡ್ ಅವಳದೊಂದು ಶೇಡ್ ತಗೊಂಬಂದೆ. ನೆಕ್ಸ್ಟ್ ಲಿಪ್ ಬಾಮ್ ಅಂತ ತಗೊಂಬಂದೆ. ನೈನ್ ಪಾಲಿ ಶೇಡ್ ತಗೊಂಡೆ ಗೈಸ್, ಸ್ವಲ್ಪ ಡಾರ್ಕ್ ಕಲರ್, ಹಬ್ಬದ ದಿನ ನೈಲ್ಸ್ಗೆಲ್ಲ ಡಾರ್ಕ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಈ ಒಂದೆರಡು ಐಬ್ರೋ ಪೆನ್ಸಿಲ್ ಚೆಸ್ಸಿ ಖಾಲಿ ಆಗಿತ್ತು, ಅದಕ್ಕೆ ಅದೊಂದು ತಗೊಂಡೆ. ಹ್ಮ್ ಇದು ಕಾಸಿನ ಸರ ಗೈಸ್ ನೋಡಿ ಚೆನ್ನಾಗಿದೆ. ಅಮ್ಮನ್ಗಂತಾನೆ ತಗೊಂಡೆ, ದೇವಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ಆ ದೇವಿಗಂತಾನೆ ನಾನು ಫಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಮಾಡ್ದಾಗೇನೆ ಒಂದ್ ಸೆಟ್ ತಗೊಂಬಂದ್ ಇಟ್ಟಿದ್ದೀನಿ. ಬಟ್ ಈ ಸರಿ ಬೇಕು ಯೂಸ್ ಮಾಡಿದ್ರೆ ಇದು ಮಾಡೋಣ ಚೆನ್ನಾಗಿರುತ್ತೇನೋ ಅಂತ ನನ್ನ ಹತ್ರ ಇರ್ಲಿಲ್ವಲ್ಲ, ಅದಕ್ಕೆ ಈ ಸರಿ ಇದು ಟ್ರೈ ಮಾಡೋಣ ಅಂತ ತಗೊಂಬಂದೆ. ನೋಡಿ ಎಷ್ಟು ಚೆನ್ನಾಗಿದ್ಯೋ.
ತುಂಬಾ ಚೆನ್ನಾಗಿತ್ತು. ಈ ತೋಮಲ ತಗೊಂಡಲ್ಲ, ಅದೇ ಶಾಪಲ್ಲೇ ಇದು ತಗೊಂಡಿದ್ದು ನಾನು. ತುಂಬಾ ಚೆನ್ನಾಗಿದೆ, ಇದೊಂದು ತಗೊಂಡೆ ಅಷ್ಟೇ ಗೈಸ್. ಇವತ್ತು ಪರ್ಚೇಸ್ ಮಾಡಿದ್ದಿದ್ದು ಪೆಂಡಿಂಗ್ ಇದ್ದಿದ್ದು ಇಷ್ಟೇ, ಇನ್ನೇನು ಪೆಂಡಿಂಗ್ ಇಲ್ಲ. ಹಬ್ಬಕ್ಕೆ ಏನು ಹೂವು, ಹಣ್ಣುಗಳು, ತೆಂಗಿನಕಾಯಿ, ಇನ್ ಗಂದಿಗೆ ಸಾಮಾನು ಅಷ್ಟು ಬಿಟ್ರೆ ಇನ್ನು ಹಬ್ಬಕ್ಕೆ ಬೇರೆ ಶಾಪಿಂಗ್ ಅಂತ ಇನ್ನೇನು ಇಲ್ಲ, ಎಲ್ಲ ಕಂಪ್ಲೀಟ್ ಆಯ್ತು. ಇನ್ನು ಅಮಾವಾಸ್ಯೆ ಹೋದ ತಕ್ಷಣ ಇನ್ನು ಕ್ಲೀನಿಂಗ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ಕೋಬೇಕು. ಕ್ಲೀನಿಂಗ್ ಆದ್ರೆ ಹಬ್ಬ ಅರ್ಧ ಹಬ್ಬ ಎಲ್ಲ ಮುಗ್ದಂಗೆ. ನೋಡೋಣ ಗೈಸ್, ನಮ್ ಚೆಸ್ಸಿ ಅಂತೂ ಪಾಪ ಏನು ಅಷ್ಟೊಂದು ಕಿರಿಕಿರಿ ಮಾಡ್ಲಿಲ್ಲ ಶಾಪಿಂಗ್ ಹೋದಾಗ, ಚೆನ್ನಾಗಿ ಕೋಪರೇಟ್ ಮಾಡಿದ್ಲು ಗೈಸ್. ಅಷ್ಟೇ ಗೈಸ್, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ದಯವಿಟ್ಟು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.